ಆಗ್ಬಿಟ್ಟಿದೆ. ಪಟಾಕಿಗಳೆಲ್ಲ ಇತ್ತಲ್ಲ, ಒಂದೇ ಸರಿ ಅದಕ್ಕೆ ಇದಾಗ್ಬಿಟ್ಟು
ಒಂದೇ ಸಾರಿ ಪಟಾಕಿ ಹಂಚ್ಕೊಂಡ್ರೆ ಸಾಧ್ಯ.
ಆಮೇಲೆ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ ಸರ್, ಇಲ್ಲೇ ಪಕ್ಕದಲ್ಲೇ ಪಕ್ಕದಲ್ಲಿ ಜಾ- ಜಾಸ್ತಿ ಜಾಗ ಇರಲಿಲ್ಲ. ಸೈಡಲ್ಲಿ ನಿಂತಿರೋರ್ಗೆ ಎಲ್ಲರಿಗೂ
ಸೊ ಈಗ ಡಿ ಸಿ ಅವರು ಆರ್ಡರ್ ಮಾಡಿದ್ರು,
ಬ್ಯಾನ್ ಮಾಡಿ
ಬ್ಯಾನ್ ಮಾಡಿ ನೀವು ಸರಿಯಾಗಿ ಹಾಕ್ಕೊಂಡು
ಆಲ್ರೆಡಿ ಅನೌನ್ಸ್ ಮಾಡಿ ಆಟೋ ಅನೌನ್ಸ್ ಮಾಡಿ ಇವತ್ತು ಯಾವ ಸಿಕ್ಕಿರಿ ಆಟೋ ಮುಂದೆ ಒಳಗೆ
ಡಿಜೆನ ಅವಕಾಶ
ಡಿಜೆ ಮೊದಲೇ ಇಲ್ಲ,
ಸರ್ಕಾರನ
ಡಿಜೆ ಆರ್ಡರ್ ಮಾಡಿದ್ರು.
ಜಾಸ್ತಿ
ಸ್ಮಾಲ್ ಕ್ವಾಂಟಿಟಿನೇ. ರಾತ್ರಿ ಅದನ್ನ ನಿಲ್ಲಿಸ್ಕೊಳೋದಕ್ಕೆ ಒದ್ದಾಡಿದ್ವಿ ಸರ್.
ಮಾಡಿದ್ರು ಗಣೇಶನ ತಲೆ ಮೇಲೆ ಟೋಪಿ ಹಾಕೊಂಡು ಗಣೇಶನ ಸಣ್ಣ ಗಣೇಶ ಇಟ್ಕೊಂಡು ಮನೇಲಿ ಪೂಜೆ ಮಾಡಿ ಬಿಡೋದಕ್ಕೆ ಮಾಡಿದ್ರು. ಇವರೆಲ್ಲ ಈ ತರ ಗಣೇಶನ ಇಟ್ಕೊಂಡು ಆದ್ರೆ ಏನ್ ಮಾಡೋದು ಹೇಳಿ ಸರ್? ಅವ್ರು ಇಂಡಿಪೆಂಡೆನ್ಸ್ ಡೇ ಎಲ್ಲರೂ ಜನಗಳೆಲ್ಲ ಕನ್ಸಲ್ಟೇಟ್ ಆಗಿ ನೋಡಿ ಸರ್, ಆ ಮಗು ಕೂತಿರೋದು ನೋಡ್ಬೋದು ಸರ್. ಎಲ್ಲ ಬ್ಯಾಕ್ ಸೈಡ್ ಅಲ್ಲಿ ಕೂತಿದ್ದು ನೋಡಿ ಸರ್, ಅವನೇ ಆ ಹುಡುಗನೇ ಹೋಗಿದ್ದು ಸರ್.
ಬಿಟ್ಬಿಟ್ರಾ? ನೀವು ಬಂದಿದ್ದ
ಅಲ್ಲಿ ಕೂತಿದ್ದ ಮಗು ಹೋಗಿದ್ದಾನೆ, ಡ್ರೈವರ್ ಬಿಡಲ್ಲ ನೋಡಿ ಸರ್. ಈ ತರ ಹೋಗ್ತಾರೆ. ಎರಡು ನಿಮಿಷಕ್ಕೆ ಪಟ್ ಪಟ್ ಅಂತೆಲ್ಲ ಸಿಗುತ್ತೆ ನೋಡಿ ಸರ್.
ಹೇಳ್ಬೇಕಲ್ಲ.
ಈಗಲೇ ಈಗಲೇ ನೋಡಿ.
ವರದಿ Harish, V K eighteen news Kannada, Devanahalli. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ V K eighteen news Kannada.